Hello, come on guys, welcome back to my YouTube channel. So ಹೆಂಗಿದಿರಿ ಎಲ್ಲರೂ? ಚಿಲ್ ಆಗಿದ್ದೀರಿ? ಏನು ಮೋಟಿವೇಶನ್ ಇಲ್ಲ ಆಗೈತೆ ಲೈಫ್ ಒಳಗೆ. ಎಷ್ಟು ಮೋಟಿವೇಶನ್ ಇತ್ತು ಎಲ್ಲ ಯೂಸ್ ಮಾಡಿದೀವಿ. ಸೊ ಹೊಸ ಮೋಟಿವೇಶನ್ ಏನು ಉಳ್ದಿಲ್ಲ. ಮೋಟಿವೇಶನ್ ವಿಡಿಯೋ ಎಲ್ಲ ನೋಡಿ ನೋಡಿ ಸಾಕಾಯ್ತು. ಅವ್ನು ಅವ್ನು ಇಂಗ್ಲೀಷ್ ಆಯಿತು, ಹಿಂದಿ ನೋಡಿದೆ, ಕನ್ನಡದಾಗ ನೋಡಿದೆ, ವಿಡಿಯೋಗಳು ಮುಗಿದು, ಬಟ್ ಮೋಟಿವೇಶನ್ ಏನು ಬರ್ವಲ್ತು. ಸೊ ಟ್ರೈ ಮಾಡೋಣ ಏನಾದರೂ ಹೊಸ ಮೋಟಿವೇಶನ್, ನಮಗೆ ನಾವೇ ಮೋಟಿವೇಶನ್ ಆಗಬೇಕು ಅಂತಮ್ಮ. ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗೆ ನಾವೇ ಹೀರೋ ಆಗಬೇಕು.
ಎನ್ಫೀಲ್ಡ್ ಅಲ್ಲಿ ಎಕ್ಸ್ಲೇಟರ್ ಇಟ್ಟಿದ ತಕ್ಷಣ ಹೀರೋ ಅನ್ಕೊಂತಾರ. ಕಟ್ಟಿರೋ ಎಕ್ಸಾಮ್ ಅಲ್ಲಿ ರ್ಯಾಂಕ್ ಹೊಡಿಬೇಕು.
ಸೊ ಲೈಕ್ ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪ ಮನೆ ಮನ್ಯಾಗಿನ ಕೆಲಸ ಮಾಡಿ, ಒಂದು ಸ್ವಲ್ಪ ವರ್ಕ್ ಮುಗಿಸಿ, ಸೊ ವಿಡಿಯೋ ಮಾಡಕ್ಕೆ ಸಂಜೆಕನ್ನ ಬರ್ತೀನಿ ನಾ ಡೈಲಿ. ಯಾಕಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಬಂದ್ರೆ ಬಿಸಿಲು ಭಾಳ ಇರ್ತೈತಿ, ವಿಡಿಯೋ ಮಾಡಕ್ಕೆ ಆಗಂಗಿಲ್ಲ. ಸೊ ಈಗ ಸಂಜೆಗೆ ಬಂದು, ಇವಾಗ ಸಂಜೆಗೆ ಒಂದು ನಾಲ್ಕೂವರೆ ಐದು ಗಂಟೆ ಆಗೈತಿ. ಸೊ ಇವಾಗ ವಿಡಿಯೋ ಎಡಿಟ್ ಮಾಡಿ ಡೈಲಿ ಒಂದೊಂದು ವಿಡಿಯೋ ಹಾಕತ್ತೀನಿ. ಸೊ ಏನು ಹಂಗೆ ಒಂದೊಂದು ಬೇರೆ ಬೇರೆ ಡಿಫ್ರೆಂಟ್ ಟಾಪಿಕ್ ಮ್ಯಾಗ ಹಾಕ್ತೀನಿ. ಸೊ ಇವಾಗ ಇನ್ಮ್ಯಾಗ ಕಂಪ್ಲೀಟ್ ಒಂದು ಟೈಪ್ ವ್ಲಾಗ್ಸ್ ಟೈಪ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ, ಒಂದು type daily vlogs type. So ನೋಡೋಣ ಹೆಂಗೆ ಹೋಗ್ತೈತಿ. ಲೈಕ್ ಡೈಲಿ ವ್ಲಾಗ್ಸ್ ಒಂದು ಸ್ವಲ್ಪ ಇಲ್ಲೇ ಬಂದು ವಿಡಿಯೋ ಮಾಡಿ, ಒಂದು ಡೈಲಿ ಲೈಫ್ what ever ಸುತ್ತಮುತ್ತ ಏನು ನಡೆದೈತಿ ಅದ್ರ ಮ್ಯಾಗ ಒಂದು ಸ್ವಲ್ಪ ಫನ್, ಲೈಕ್ ಎಲ್ಲರೂ ಕನೆಕ್ಟ್ ಮಾಡಬೇಕು ಆ ಟೈಪ್ದು ಏನಾರ ಒಂದು ಟೈಪ್ ವಿಡಿಯೋ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆದಿಂದ ಇಲ್ಲಿ ನಮ್ಮ ಹೊಲಕ್ಕೆ ಬರಕ ಒಂದ್ ಒಂದ್ ಒಂದೂವರೆ ಕಿಲೋಮೀಟ್ರ್ ಐತಿ. ಸೊ ನಾ ಅಲ್ಲಿಂದ ಇಲ್ಲಿ ಬಂದು, ಮನಿ ಸಿಟಿ ಒಳಗೆ ಅಂದ್ರೆ ಊರಾಗ ಐತಿ, ಇದೊಂದು ಸ್ವಲ್ಪ ಊರ್ ಬಿಟ್ಟು ಹೊರಗೈತಿ. ನಾವು ಆ್ಯಕ್ಚುಲಿ ಲೊಕೇಶನ್ ಇರೋದು ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ. ಮಿರಜ್ ಸಾಂಗ್ಲಿ ಹೋಗ್ಬೇಕಂದ್ರ ಶಿರಗುಪ್ಪೆ ಅಂತ ಒಂದು ಊರು ಬರ್ತೈತಿ. ಸೊ ನಮ್ಮೂರು ಶಿರಗುಪ್ಪೆ. ಸೊ ನೀವು ಯಾರ ಈ ಕಡೆ ಗೊತ್ತಿದ್ರ, ನೀವು ಮಿರಜ ಸಾಂಗ್ಲಿ ಕೊಲ್ಲಾಪುರಲ್ಲಿ ಯಾರಾದರೂ ಹೋಗ್ತಿದ್ರಂದ್ರ ಇಲ್ಲಿ ಸಿಗ್ತೈತಿ. ಚಿಕ್ಕೋಡಿದಿಂದ one twenty five kilometres. So ನಾವಿಲ್ಲೇ ಇಲ್ಲೆಲ್ಲ ಆಲ್ಮೋಸ್ಟ್ agriculture ಲ್ಯಾಂಡ್ಸ್ ಜಾಸ್ತಿ ಈ ಕಡೆ ಎಲ್ಲ ಕಬ್ಬು ಜಾಸ್ತಿ ಬೆಳಿತಾರೆ. ಕಬ್ಬೆಲ್ಲ ನಮ್ದು ಕಬ್ಬು ಐತೆ ಆ ಕಡೆ ಹಿಂದಿನ ಹೊಲ ಒಳಗೆ. ಇಲ್ಲಿ ಮೊದ್ಲು ಕಬ್ಬು ಇತ್ತು, ಬಟ್ ಇಲ್ಲಿ ನೀರ್ ಜಾಸ್ತಿ ನಿಂತ ಕಬ್ಬು ಏನ್ ಬರಂಗಿಲ್ಲ ಜಾಸ್ತಿ ಅಂತ ಹೇಳಿ ಪೇರು ಹಾಕಿದೀವಿ. ಒಂದ್ ಸ್ವಲ್ಪ ಜನ ಪೇರು ಅಂತಾರು, ಒಂದ್ ಸ್ವಲ್ಪ ಜನ ಏನು ಜಾಮಕಾಯಿ ಅಂತಾರು, ಚೇಪೆಕಾಯಿ ಅಂತಾರು, ಸೀಬೆ ಹಣ್ಣು ಅಂತಾರು, ಏನ್ ನಂಗೂ ಗೊತ್ತಿಲ್ಲ. ಇನ್ನ ನಿಮಗ ತೋರ್ಸ್ಬೇಕಂದ್ರ ನಾ ನಿಮ್ಗೆ ವಿಡಿಯೋದಾಗ ತೋರ್ಸ್ಬೇಕು, ಸುಮ್ಮ ಕನ್ಫ್ಯೂಸ್ ಆಗ್ಬೇಡ್ರಿ. ಇದಕ್ಕೆ ಏನ್ ಅಂತೀರಿ ನೀವ ನೋಡ್ರಿ, ಓಕೆನಾ? ಸೊ ಒಂದ್ ಟೈಪ್ ಪೀಸ್ ಐತಿ ಇಲ್ಲೆಲ್ಲ, ಭಾರಿ ವಾತಾವರಣ. ನಿಮಗ್ ತೋರಿಸ್ತೀನಿ ತಡ್ರಿ. ಇದು ಚಿಕ್ಕೋಡಿ ಬೆಳಗಾವ್ ಹೋಗೋ ಗಾಡಿಗಳೆಲ್ಲ ಇಲ್ಲಿಂದ ಹೋಗ್ತಾ ಇದೆ ಮೇನ್ ರೋಡ್. ಸೊ ಇಲ್ಲಿ ನೋಡ್ರಿ, ಬೇಕಂದ್ರೆ ನಿಮ್ಗ ಗಾಡಿಗಳು ಕಾಣಿಸ್ತಾವ. ಇದು ಒಂದ ಇದನ್ನ ದೊಡ್ಡ ರೋಡ್ ಆಗ್ಬೇಕು, ಎನ್ ಎಚ್ ಫೋರ್ ಆಗೋದೈತಿ ಇದು. ಸೊ ಇನ್ನೇ ಯಾವಾಗ ಆಗ್ತದೆ ಗೊತ್ತಿಲ್ಲ ಎಲ್ಲ. ಆಕ್ಚುಲಿ ಇದು ಪೂರಾ ಒಂದು ಒಂದೂವರೆ ಎಕರೆ ಲ್ಯಾಂಡ್ ಐತಿ ಇದು. ಸೊ ಇಲ್ಲಿ ಇವು ಒಂದ್ ಒಂದೂವರೆ ಎಕರೆ ಒಳಗ ಒಂದ್ ಹದಿಮೂರ್ ನೂರ್ ಗಿಡ ಕುಂತಿದ್ವು. ಅದ್ರ ಒಂದ್ ಸ್ವಲ್ಪ ಗಿಡಗಳು ಕರೆಕ್ಟ್ ಹಂಗ್ ಬರ್ಲಿಲ್ಲ, ಒಂದ್ ಸ್ವಲ್ಪ ಹಾಳಾಗಿ ಹೋದ್ವು. ಒಂದ್ ಹಂಡ್ರೆಡ್ ಟೂ ಹಂಡ್ರೆಡ್ ಗಿಡ ಹೋದ್ವು. ಸೊ ಇವು ಉಳ್ದಿನು ಇದು ಆಕ್ಚುಲಿ ಲಾಕ್ಡೌನ್ ಒಳಗ, ಲಾಕ್ಡೌನ್ ಟೈಮ್ ಒಳಗ ಹಾಕಿದ್ವಿ ನಾವು. ಸಣ್ಣ ಸಣ್ಣ ಗಿಡ ಇದ್ದು ಪೂರಾ ಇಷ್ಟು. ಸೊ ಈಗ ಒಂದ್ ಲಾಕ್ಡೌನ್ ಅಂದ್ರೆ ನೋಡ್ರಲ್ಲ, ಒಂದ್ ಫೋರ್ ಫೈವ್ ಐದಾರು ವರ್ಷ ಆಯ್ತು. ಐದಾರು ವರ್ಷದಾಗ ಇಷ್ಟ್ ಚಲೋ ಗಿಡ, ನನ್ಗಿಂತ ಹೈಟ್ ಹೋಗಿದಾವ ನೋಡ್ ಗಿಡಗಳು. ಸೊ ಇದ್ರ ನಡು ಏನಾರ ಸ್ಪ್ಲಿಟ್ ಕ್ರಾಪ್ ಏನ ಬೇಕಾದ ಹಾಕ್ತದ. ಒಂದ್ like for example beetroot, cucumber, tomato ಅವು ಇವು ಎಲ್ಲ ಸೀಸನಲ್ ಏನಾರ ಬೆಳಿಬೋದು. ಸೊ ಇಲ್ಲಿ ಇದ್ರ ಒಂದ್ ಸ್ವಲ್ಪ ವಾಕ್ ಮಾಡ್ರಿ, ಪೀಸ್ ಆಗಿರ್ತೈತಿ. ಸೊ ನಂಗೆ ವಿಡಿಯೋ ಮಾಡಕ್ ಬೆಸ್ಟ್ ಪ್ಲೇಸ್ ಇದೆ, ಚಿಲ್ ಐತಿ. ಯಾಕಂದ್ರೆ ಇಲ್ಲಿ ಫಾಲ್ತು ಡಿಮೋಟಿವೇಶನಲ್ ಸ್ಪೀಕರ್ಗಳು ಯಾರು ಸಿಗಂಗಿಲ್ಲ ಇಲ್ಲಿ. ನಾವ್ ಹೊಲ ಐತಿಲ್ಲ, ಬ್ಯಾರೆದವ್ರು ಯಾರು ಬಂದು ಕಿರಿಕಿರಿ ಮಾಡಂಗಿಲ್ಲ. ಯಾಕಂದ್ರೆ ಮೋಟಿವೇಶನಲ್ ಸ್ಪೀಕರ್ಗಳು ಭಾಳ ಆಗಿದಾರೆ, ನಂಗೆ ಸಾಕಾಗ್ಬಿಟ್ಟೈತಿ. ಅದಕ್ಕೆ ಆದಷ್ಟ ಯಾರ ಕಡೆ ಸಿಗಾಕ್ ಹೋಗಂಗಿಲ್ಲ. ಈ ಎಸ್ಕೇಪ್ ಸೆಲ್ಫಿ ಸ್ಟಿಕ್ ಇತ್ತಂದ್ರ ಒಂದ್ ಸ್ವಲ್ಪ ದೂರಿಂದ ನೋಡ್ಬೋದು ನೀವು. ನಾ ಇಟ್ ದಿವ್ಸ ಪೂರಾ ಕ್ಲೋಸ್ ಅಪ್ ವಿಡಿಯೋ ಮಾಡತ್ತಿದ್ದೆ ಅವನು. ಏನ್ ಒಂದ್ ತಲಿ ಕಟ್ಟಾಯ್ತು, ಒಂದ್ ಕಾಲ್ ಕಟ್ಟಾಯ್ತು ಅನ್ನೋ ಒಂದ್ ಎಲ್ಲ ಹೊಂಟಿತ್ತು. ಬಟ್ ಇವಾಗ ಒಂದ್ ಸ್ವಲ್ಪ ಚಿಲ್ ಆಗಿದೆ ಫ್ರೆಂಡ್ಸ್. ಅಲ್ಲೇ ಮೋಟಿವೇಶನಲ್ ಸ್ಪೀಕರ್ಗಳ ತಿರುವಾಡ್ ಭಾಳ ಮಂದಿ ಆಗಿದಾರ, ತುಂಬಿದಾರ. ಆ ಕಾರ್ಪೊರೇಟ್ದಾಗು ಅವ್ನ ಅವನ ಅವ್ರನ್ನ ಮೋಟಿವೇಶನಲ್ ಸ್ಪೀಕರ್ಗಳನ್ನ ರೊಕ್ಕ ಕೊಟ್ಟು ಕರೆಸಿ ಅವ್ರ ಕಡೆ ಎಂಪ್ಲಾಯ್ಗಳನ್ನ ಫುಲ್ ಮೋಟಿವೇಶನ್ ಕೊಡ್ಬೇಕಂತ. ಅಂದ್ರ ಅವ್ರ ಅವ್ರ ಏನ್ ಟಾಸ್ಕ್ ಇರ್ತಾವ ಅದನ್ನ ಅಚೀವ್ ಮಾಡಾಕ ಅವ್ರನ್ನ ಮೋಟಿವೇಟ್ ಮಾಡ್ಬೇಕಂತ. ಅವ್ ಏನ್ ರೊಕ್ಕ ಕೊಟ್ಟ ಅವ್ನ್ ಮೋಟಿವೇಶನಲ್ ಸ್ಪೀಕರ್ನ ಕರ್ಸಾತೀರಿ, ಅವ್ರ ರೊಕ್ಕ ಡಿವೈಡ್ ಮಾಡಿ ಎಲ್ಲಾ ಎಂಪ್ಲಾಯ್ಗಳು ಕೊಟ್ಟು ಬಿಡ್ರಿ. ರೊಕ್ಕ ರೊಕ್ಕಕ್ಕಿಂತ ದೊಡ್ಡ ಮೋಟಿವೇಶನ್ ಏನೈತಿ ಜೀವನದಾಗ?
ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ಅವ್ನ್ ರೊಕ್ಕ ಕೊಟ್ಟು ಅವ್ನ್ ಕರ್ಸೋದಂತ, ಅವ್ನ್ ಇವ್ರನ್ನ ಮೋಟಿವೇಟ್ ಮಾಡವಂತ. ಆಮೇಲೆ ಕಾರ್ಪೊರೇಟ್ ಒಳಗ ಮೋಟಿವೇಶನ್ ಮಾಡ್ರ ಜಾಬ್ ಬಿಟ್ಟು ಹೋಗ್ತಾರ ಅವ್ರ. ಮೋಟಿವೇಶನ್ ಅಂದ್ರೆ ಏನ್ ಅವ್ರಿಗೆ ಗೊತ್ತಾಗ್ಬಿಡ್ತೈತಿ, ಇದನ್ನ ಇಲ್ಲಿ ಇರೋದ್ ಕೆಲ್ಸ ಎಲ್ಲ ಹೋಗ್ಕನ ಅಂತೇಳಿ. ಅಷ್ಟ ಬಾಳ್ ಮೋಟಿವೇಟ್ ಮಾಡ್ಬಾರ್ದು. ಈಗ ನೀವು ನೀವ ಒಬ್ಬ ಜೈಲ್ ಒಳಗ ಕೈದಿಗಳಿಗೆ ಜೈಲ್ ಹೆಂಗ್ ಬ್ರೇಕ್ ಮಾಡೋದಂತ ತೋರಿಸ್ಕೊಟ್ರ ಹೋಗ್ತಾರ ಅವ್ರು ಓಡಿ.
ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ. ಶುಭರಾತ್ರಿ.
ಈಗ ಮ್ಯಾಚ್ಗಳು ಇಲ್ಲ, ಮ್ಯಾಚ್ ನೋಡ್ಬೇಕಂದ್ರ ಮ್ಯಾಚ್ ಇದ್ರ ಒಂದ್ ಸ್ವಲ್ಪ ಟೈಮ್ ಪಾಸ್ ಆಕೈತೆ. ಅವ್ನ ಅವ್ನ ಆ ಸ್ಪಿನ್ನರ್ ಟ್ರ್ಯಾಕ್ ಮಾಡಿಟ್ರು. ಅವನ ಅವನ ಆ ಸೌತ್ ಆಫ್ರಿಕಾದವ್ರನ್ನ ಸೋಲ್ಸೋ ಸಂಬಂಧ ಸ್ಪಿನ್ ಟ್ರ್ಯಾಕ್ ಮಾಡಿಸಿದ ಅವ್ನ ಗಂಭೀರ ಸಾವ್ಕಾರ. ಆ ಸ್ಪಿನ್ ಟ್ರ್ಯಾಕ್ ಮಾಡಿ ನೋಡುತ್ತನ ಹೊಳ್ಳಿ ಇವ್ರ ಸೋತ್ ಹೋದ್ರ. ಅವ್ನು ಅವ್ನು ನೂರ ಇಪ್ಪತ್ತಕ್ಕೆ ಆಲ್ ಔಟ್. ಅವ್ ಏನು ಶುಭಮನ್ ಗಿಲ್ ಶಿವಮನ್ ಗಿಲ್ ಏನ್ ಮಾಡ್ತಿದ ಅವ್ನ್ ಗೊತ್ತಿಲ್ಲ. ಯವ್ವ ಸಾಕಾಗ್ಬಿಟ್ಟೈತಿ. ಅವನವನ ಒಂದ್ ನಾಲ್ಕೈದು ಟೀಮ್ ಆಗುವಷ್ಟು ಪ್ಲೇಯರ್ಸ್ ಇದಾರು, ಒಂದ್ ಚಂದ ಟೀಮ್ ಮಾಡಾಕ ಬರ್ವಲ್ತು. ನಮಗೂ ಸಾಕಾಗ್ಬಿಟ್ಟೈತಪ್ಪ. ಯಾರಿಗೇನ್ ಹೇಳವ್, ಒಬ್ನೊಮ್ಮೆ ಆಡಿಸ್ತಾರೋ ಅವ್ನ್ ನೆಕ್ಸ್ಟ್ ಮ್ಯಾಚ್ ಇನ್ನೊಂದ್ ಸತಿದಾಗ ಇರಂಗಿಲ್ಲ. ಅವ್ನ್ ಗಂಭೀರ ಅವ್ನ್ ಏನಾರ ನೋಡ್ರಿ ನೀವ ಏನಾರ ಮಾಡ್ರಿ, ಇಲ್ಲ ಅಂದ್ರ ಇದ್ ಯಾವತ್ತು ಯಾವಾರ ಇವತ್ತು ಗುರುವಾರ ಶನಿವಾರ ನಾನ ಗಂಭೀರ ಕಡೆ ಹೋಗಿ ನೋಡಿ ಅವ್ನ್ ಒಂದ್ ಸ್ವಲ್ಪ ಭೇಟಿಯಾಗಿ ಬರ್ತೇನೆ. ಸುಮ್ಮ ಹೆಂಗ ನಾನು ಈ ಕಡೆ ಬ್ಯುಸಿ ಆಗಿದ್ದೇನೆ ಅಂತ ಹೇಳಿ ಅವ ಏ ಅಲ್ಲಿ ಹೆಂಗ ಟೀಮ್ ಏನ್ ಮಾಡೋದು ಏನ್ ಬ್ಯುಸಿ ಹಂಗ ಕರೆಕ್ಟಾಗಿ ಹೇಳಿ ಬರ್ತೇನೆ ಒಂದ್ಸತಿ. ಅವ್ನ್ ಲಾಸ್ಟ್ ಟೈಮ್ ಹೇಳಿದ್ದೆ ನೋಟ್ಸ್ ಎಲ್ಲ ಮಾಡಿಟ್ಕೋ ಯಾರ್ ನಡೆಸ್ಬೇಕದು, ಬಟ್ ಹಂಗ ಅವ ಒಂದ್ ಸ್ವಲ್ಪ ಒಂದೊಂದ್ ಸತಿ ಮಾಡ್ತಂಗ, ನಾ ಊರಾಗಿಲ್ಲ ಅಂದ್ರ ಹಂಗ ಮಾಡ್ತಾವ.
Sorry, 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 sorry.
ಅವಂಗ ಹೇಳ್ತೇನೆ. ಸೊ ಒಂದ್ ಸ್ವಲ್ಪ ಚಲೋ ಮ್ಯಾಚಸ್ ಆಗ್ಲಿ ನೋಡೋಣ. Okay friends, bye.